ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಇದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿ ನಾನು ಮಗ ವಿಜಯ್ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ.
ಎಲ್ಲರೂ ಒಂದೇ ಒಂದು ಲೈಕ್ ಮಾಡಿ, ಇವಾಗಲೇ ಲೈಕ್ ಮಾಡಿ. ಒಂದು 100 100ರಿಂದ 200 ಲೈಕ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತೀವಿ. ನಿನ್ನೆ ವಿಡಿಯೋ ನೋಡಿದ್ರಲ್ವಾ? ನಮ್ಮ ಖುಷಿ ಹಿಂದ್ಗಡೆ ಬಂದು ನಿಂತ್ಕೊಂಡು ಅದಕ್ಕೆ ನೋಡ್ದು. ಸೊ ನಿನ್ನೆ ವಿಡಿಯೋ ನೋಡಿದ್ರಲ್ಲ, ಅಂದಮೇಲೆ ವಿಡಿಯೋ ಶುರು ಮಾಡ್ತೀವಿ ಅಂತ ಹೇಳಿದ್ವಿ, ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ವಿ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ವಿಡಿಯೋ ಬರ್ತಾ ಇರುತ್ತೆ, ನಿಮ್ಮ ಸಪೋರ್ಟ್ ಇದೇ ರೀತಿ ಇರಬೇಕು ನಮಗೆ. ಸೊ ನಿನ್ನೆ ವಿಡಿಯೋಗೆ ಯಾರ್ಯಾರು ಕಮೆಂಟ್ ಹಾಕಿದ್ದೀರಾ ಏನೇನು, ಎಲ್ಲರಿಗೂ thank you. ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿದ್ದೀರಾ, ಪರವಾಗಿಲ್ಲ, ನಾವೇನು ತಪ್ಪಾಗಿ ತಿಳ್ಕೊಳ್ಳಲ್ಲ. ಸಮಾಜದಲ್ಲಿ ಇದೆಲ್ಲ ಕಾಮನ್ನು ಇದ್ದಿದ್ದೆ, ನಡ್ಕೊಂಡು ಹೋಗ್ತಾ ಇರುತ್ತೆ. ಹೋಗ್ಲಿ. ನನ್ನ ಮಗ ಇದ್ದಾನಲ್ಲ ಇವನು, ಏನಾದರೂ ಒಂದು ಹೇಳ್ತಾನೆ ಗೈಸ್.
ಏನಾರು ತಿಂತಾ ಇರ್ಬೇಕು ಅದು.
ಒಂಥರ ತುಂಬ್ತಾನೆ ಇರೋ ಹೊಟ್ಟೆಗೆ ಕೊಡಿ.
ಎಲ್ಲಾರು ಹೇಳ್ತಾರೆ ಮಕ್ಕಳು ಕೇಳೋದು ಕೇಳಿದ್ ಕೊಡಿ, ಒಂದೊಂದು ಮಕ್ಳು ತಿನ್ನೋದೇ ಇಲ್ಲ ಅಂತ.
ಹ್ಞೂ,
ನಾವ್ ಮನೇಲಿ ನಾವು
ಊಟನೂ ಮಾಡಲ್ಲ, ಬೇರೆದೆಲ್ಲ ತಿಂತವೆ.
ಊಟ ಮಾಡಲ್ಲ, ಬೇರೆದೆಲ್ಲ ತಿಂತಾರೆ. ಮನೇಲಿ ಇವ್ರ ತರ ಫಸ್ಟ್ ತಪ್ಪು. ಹೊಡಿಬಾರ್ದು ಯಾಕೆ ಅಪ್ಪಂಗೆ? ನೋಡಿ, ಇದೊಂದು ಕೆಟ್ಟ.
ಚೆಲ್ಲಿದ್ರು ಗೈಸ್, ಚೆಲ್ಲಿದ್ರು ಅಮ್ಮ ಮಗ ಸೇರ್ಕೊಂಡು. ನಾನಲ್ಲ ಇದರಲ್ಲಿ ಬಾಬಾ ವಿಡಿಯೋ ಮುಂದೆ ಬಾ ಮಗ ಎಕ್ಸ್ಪ್ರೆಷನ್ ತೋರಿಸು, ಎಕ್ಸ್ಪ್ರೆಷನ್ ನೋಡ್ಬೇಕಿತ್ತು ಗೈಸ್ ಇವಳ್ದು. ಒಂಥರ ಇದು ಕಣ್ಣು ಹಿಂಗ್ ಬಿಟ್ಬಿಟ್ಟು ಏನಪ್ಪ ಅದೊಂದು ಗೋಡಂಬಿ ಬೀಳಿಸ್ಬಿಟ್ಟ ನಮ್ಮ ಜೀವ ಫುಲ್ ಜಾಸ್ತಿ ಬೇಕು ಅಂತೆ ಖುಷಿ. ಮತ್ತೆ ಇವನು ಅಷ್ಟೇ ಗೈಸ್. ಎಷ್ಟು ಬೇಕು? 1 kg ಬೇಕಾ? ಆಯಿತು, ಫುಲ್ಲು ಕೊಡಿಸ್ತೀನಿ ಬಿಡು. ಅದಕ್ಕೆ ಹಾಯ್ ಮಾಡೋರಿಗೆ ಹಾಯ್. ನಾನು ಹೇಳ್ಕೊಟ್ಟಂಗೆ ಹೇಳಿದ್ರೆ ಕೊಡಿಸ್ತೀನಿ ಫುಲ್ಲು. ಹಾಯ್ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಹೇಳ್ಕೊಟ್ಟಂಗೆ ಹೇಳು ಅಂತ ಹೇಳಿದ್ದು.
ಇದ್ದೀರಾ
ಚೆನ್ನಾಗಿದ್ದೀರಾ? ಇದ್ದೀರಾ?
ಇದ್ದೀರಾ? ಏಯ್ ತಿನ್ನಲೆ.
ತಿಂಡಿ ಆಯ್ತಾ? ಅಲ್ಲಿ ನೋಡ್ಕೊಂಡು ಹೇಳ್ಬೇಕು. ತಿಂಡಿ ಆಯ್ತಾ? ಊಟ ಆಯ್ತಾ? ನೋಡಿ ಗೈಸ್, 3 ವರ್ಷ ತುಂಬಿದ್ರೆ ಇನ್ನೂ ಸರಿಯಾಗಿ ಮಾತಾಡಕ್ಕೆ ಬರಲ್ಲ.
ಅಯ್ಯೋ, ಮಾತಾಡ್ಬೇಕಂತ ಏನ್ ರೂಲ್ಸ್ ಅದ್ ನೋಡ, ಪಾಪ ಹಂಗಿಂತವನೆ.
ಸೊ ದಿವ, ನಿಂಗೆ ಏನೇನು ಬರ್ತದೆ ಮಾತಾಡು.
ಪರವಾಗಿಲ್ಲ ಫ್ರೆಂಡ್ಸ್, ನನಗೆ ಅರ್ಥ ಆಗಂಗ್ ಮಾತಾಡ್ತಾನಲ್ಲ ಅಷ್ಟೇ ಸಾಕು. ಚೆನ್ನಾಗಿ ಮಾತಾಡ್ತಾನೆ, ಒಂದೊಂದ್ ಪದ ಅದು ಫುಲ್ ಫಸ್ಟವಾಗಿ ಬರಲ್ಲ ಅಷ್ಟೇ.
ಸೊ ಹಾಗೆ ಖುಷಿನೇ ಎತ್ಕೊಳ್ಳೋಣ ಬನ್ನಿ, ಇಟ್ಕೊಳ್ರಿ. ಬನ್ನಿ.
ದಿವಿ ದಿವಿ
ನಾನು ಖುಷಿನೇ ಖುಷಿಯಪ್ಪ, ನಾವೇನು ಕೇಳಿದ್ರು ಮಾತಾಡುತ್ತೆ
ಅಷ್ಟು ತುಂಬಾ ಖಾಲಿ ಮಾಡೋದು ತಿನ್ನು ಆಯ್ತಾ?
ಖುಷಿ. ಹಾಯ್ ಮಾಡಲಿ, ಹಾಯ್.
ಖಾಲಿ ಆದ್ಮೇಲೆ ತಿನ್ನು.
ಬನ್ನಿ ಬನ್ನಿ ಬನ್ನಿ, ಎಲ್ಲ ಬನ್ನಿ.
ಕೋಲ್ ತಾತ್ಯ, ಕೋಲ್ ತಗೊಂಡ್ರೆ ತಗೊಂಡೋಯ್ತೀಯ,
ಯಪ್ಪ, ಒಂದು ತಿಂಗಳು ಎಷ್ಟು ಆರೋಗ್ಯ ಹಾಳಾಗ್ಬಿಟ್ಟು, ಎಷ್ಟು ಹಾಳಾಗ್ಬಿಟ್ಟಿದ್ದು ನಾವು 4 ಜನ, ನಮ್ಮ 3 ಜನಕ್ಕೂ ಹಂಗಾಗಿತ್ತ.
ಹಿಡ್ಕೊಂತೀಯ?
ನಮ್ಮ ನವಿಗೂ ಮತ್ತೆ ಹುಷಾರಿಲ್ಲ ತಪ್ಪಿದ್ಲ ಗೈಸ್, ಜ್ವರ ಬಂದ್ಬಿಟ್ಟಿತ್ತು ಅವಳಿಗೆ.
ನಮ್ಗೆ ಇದೆಲ್ಲ ಊದ್ಕೊಂಡು ಜ್ವರ ಬಂದರೆ ಅವಳಿಗೆ ಮಾಮೂಲಿ ಜ್ವರ ಬಂದ್ಬಿಟ್ಟಿತ್ತು. ಮೈಕೈ ನೋವಾಗಿ ನಮ್ಮನ್ನೆಲ್ಲ ನೋಡಿಕೊಂಡು ನಮ್ಮ ದಿಹುನು ಖುಷಿನೂ ನೋಡ್ಕೊಂಡು ಸಾಕಾಗ್ಬಿಟ್ಟಿತ್ತು. ಇಬ್ಬರು ಒಟ್ಟೊಟ್ಟಿಗೆ ಮಲ್ಕೊಂಡ್ರೆ ಒಬ್ಬರು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಲ್ಲ, ತುಂಬಾ ಕಷ್ಟ.
ತಿನ್ನು, ಖಾಲಿ ಆದ್ಮೇಲೆ ಬಾ ಆಯ್ತಾ?
ನಮ್ಮ ನವಿಗಂತೂ ತುಂಬ ಕಷ್ಟ ಆಗ್ಬಿಡ್ತು.
ಖಾಲಿ ಮಾಡ್ಕೊಂಬ.
ಆಮೇಲೆ ಅದಾದಮೇಲೆ ಊರಿಗೆ ಹೋಗಿ ಬಂದು ಕಾಲು ಬೆರಳು ಮತ್ತು ಹಾಗೆ ಆಗ್ಬಿಟ್ಟಿದೆ. ಆ ಡಾಕ್ಟ್ರು ಹೋಗ್ಬಿಟ್ಟು ಹಿಂಗೆ ಹಿಂಗೆ ಎತ್ಕೊಳ್ಳಿ ಮೇಕೆ ಚರ್ಮದೊಳಗೆ ಹೋಗಲ್ಲ ಅವಾಗ ಅಂತ ಹೇಳಿದ್ದಾರೆ. ಅದನ್ನು ಬೇರೆ ಎತ್ತಿದ್ರು, ಅದಕ್ಕೂ ಜ್ವರ ಬಂತು. ಆ ನೋವಿಗೆ ಒಂದೊಂದಲ್ಲ ಪಜೀತಿ ಎದ್ದು ಹೋಗ್ಬಿಟ್ಟಿದ್ವಿ. ಈಗ ಒಂದು ತಿಂಗಳಿಂದ ಟೈಮೇ ಸರಿ ಇರಲಿಲ್ಲ. ಅದಕ್ಕೆ ಮುಂದಿನ ವಾರ ಯಾವ್ದಾರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಡೆ ಹೊಡ್ಸ್ಕೊಂಬರೋಣ ಅಂತ ಹೇಳಿದೆ. ಹೋದವ್ರನ್ನ ಹೇಳಿ ಹೋಗ್ಬಿಟ್ಟು ಬರೋಣ ಕಣ್ರಿ ಅಂತವ.
ಅದ್ರ ಬಗ್ಗೆ ಮಾತಾಡಿದ್ರೆ ಯೂಟ್ಯೂಬಲ್ಲಿ ಕಾಪಿರೈಟ್.
ಏನು ಬರಲ್ಲ ನೋಡಿ ಗೈಸ್. ಏನಾರು ಕಾಪಿರೈಟ್ ಬರುತ್ತಾ ಏನರ ಬಗ್ಗೆ ಏನಾರು ಮಾತಾಡಿದ್ರೆ ಅಂತ ಏನು ಬರಲ್ಲ. ಸೊ ಬಂಡೆ ಮಕ್ಕಳಮ್ಮ ಹೋಗೋಣ ಅಂದ್ಕೊಂಡಿದ್ದೀವಿ ಭಾನುವಾರ, ನೋಡೋಣ ನಮ್ಮ ನವಿ ಏನಂತಾರ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು ಅಲ್ಲಿ ಹೋಗಿ ತಡೆ ಹೊಡಿತಾರೆ ಬೇಕಾರೆ ನೀರು ಹಾಕ್ತಾರೆ ಅಲ್ಲಿ. ಮಂಗಳವಾರ ಶುಕ್ರವಾರ ಹೋದರೆ ನೀರು ಹಾಕ್ತಾರಂತೆ ದೇವ್ರ ಮೇಲಿಂದ. ಸೊ ಅಲ್ಲಿಗೆ ಮಂಗಳವಾರ ಶುಕ್ರವಾರ ಹೋಗೋಕ್ಕಾಗಲ್ಲ, ಸಂಡೇ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ, ಏನೋ ದೃಷ್ಟಿದೋಷ ಇದ್ರು ಹೋಗುತ್ತೆ ಅಂತ ಹೇಳ್ತಿದ್ರು. ಸೊ ಹೋಗ್ಬಿಟ್ಟು ಬರೋಣ, ಯಾಕೋ ಒಂದ್ಸಲ ಸರಿ ಇಲ್ಲ ಮನೆಗೆ ಬಂದಾಗಿಂದ.
ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗ್ ತಿರ್ಕೊಂಡವನ ಅವ್ರ ಅಣ್ಣ ಕಿತ್ಕೋತಾನೆ ಅಂತ.
ಅಂತ ಬುದ್ಧಿ ಇದಕ್ಕೆ ತಿನ್ಕೊಂಬಿಟ್ಟು ಇವ್ರಿಗೆ.
ಏನಂದ್ರೆ ಆಪಲ್ ಕಟ್ ಮಾಡಿ ಇಬ್ರಿಗೂ ಫಸ್ಟ್ ನಾನು ಅವ್ರು ಎದಳಕ್ಕಿಂತ ಮೊದಲೇ ಕಟ್ ಮಾಡಿ ಬೇರೆ ಬೇರೆ ಬಟ್ಲಿಗೆ ಹಾಕಿಡ್ಬೇಕು. ಒಂದು ಆಪಲ್ ಕಟ್ ಮಾಡ್ತಿದ್ರೆ ಅದೊಂದು ಫುಲ್ ಅವನ್ಗೆ ಬೇಕು, ಒಂದು ಫುಲ್ ಇವನ್ಗೆ ಬೇಕು. ಬಾಳೆಹಣ್ಣಲ್ಲಿ ಇಬ್ರಿಗೂ ಆಫ್ ಆಫ್ ಕೊಡಂಗಿಲ್ಲ. ಇವನು ಮುನ್ಸ್ಕೊಂಡು ಈ ವಯಸ್ಸಿಗೆ ಮುನ್ಸು ಹಿಂಗ್ ತಿರ್ಕೊಂಡು ಆ ಕಡೆ ತಿರ್ಕೋದು, ಈಸ್ಕೊಳ್ಳೋದಿಲ್ಲ, ಬಾಳೆಹಣ್ಣು ಈಸ್ಕೊಳ್ಳಲ್ಲ.
ಫುಲ್ಲು ಅಂತಾರೆ ಇವರು.
ಒಂದ್ಸಲ ಟ್ರೈ ಮಾಡಂತಾರೆ ಇವಾಗ.
ವಿಡಿಯೋ ಮುಂದೆ ಟ್ರೈ ಮಾಡ್ತಾಳಂತೆ ಮೋಸ್ಟ್ಲಿ.
ಇಲ್ಲಿ ಖುಷಿ ಈಸ್ಕೋದಾನೆ ಇದು.
ಆ ವಿಡಿಯೋ ಮಾಡ್ಬೇಕಾದ್ರೆ ಯಾವ ಅವ್ನಿಗೆ ಅರ್ಧ ಕೊಟ್ಬಿಟ್ಟು ಇವನಿಗೆ ಕೊಡು ಫಸ್ಟು.
ತಳ ಇರ್ತೀರ
ಇವಾಗ ನೋಡಿ, ಇವಾಗ
ಇಲ್ಲ ಈಸ್ಕತವನೆ ಇಲ್ಲ ಸರಿ, ಇದ್ರಲ್ಲೂ ಆಡೋದು ಅಂತ.
ಇಸ್ಕೊಂಡ. ಸೊ ಹಾಗೆ ಬೆಳಗ್ಗೆಯಿಂದ ಕರೆಂಟ್ ಇಲ್ಲ ಗೈಸ್ ನಮ್ಮ ಏರಿಯಾದಲ್ಲಿ ಇವತ್ತು. ಲಿಫ್ಟ್ ಬೇರೆ ವರ್ಕ್ ಆಗ್ತಿಲ್ಲ ಕರೆಂಟ್ ಇಲ್ಲ ಅಂದರೆ.
ಇದು ಬೇಕು ನೋಡಿ. ಹ್ಞೂ ಅಂತದ್ದು.
3 ಸಲ ಹತ್ತಿ ಇಳಿದು ಸುಸ್ತಾಗ್ಬಿಟ್ಟಿದ್ದೀನಿ ನಾನಂತ, ಕಾಲು ನೋವ್ತಾ ಇದೆ. ಬನ್ನಿ, ನಮ್ಮ ನವಿ ಅಡುಗೆ ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ. ನೋಡಿ ಅಡುಗೆ ಮಾಡ್ತಾಯಿದ್ದಾರೆ, ಏನೇನು ಮಾಡಬೇಕು ಅನ್ನೋದು ತಲೆ ಕೆರ್ಕೊಂಡು ಮರ್ತೋಗ್ಬಿಟ್ಟಿದ್ದೀನಿ ಮುದ್ದು ಅಂದ್ಕೊಂಡು ಕೆರ್ಕೊಂಡು ಯೋಚನೆ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಸೊ ಬನ್ನಿ, ಪನ್ನೀರ್
ಫ್ರೈ
ಪನ್ನೀರ್ ಫ್ರೈಯಾ? ಪನ್ನೀರ್ಗೆ ಏನೇನು ತಗೊಂಡಿದ್ದಾರೆ ನೋಡಿ. ಒಂದು ಪನ್ನೀರು, 4 ಟೊಮೊಟೊ, 2 ಈರುಳ್ಳಿ, ಚೂರು ಕೊತ್ತಂಬರಿ,
4 ಟೊಮೊಟೊಲೆ 3 ಟೊಮೊಟೊ.
3 ಟೊಮೊಟೊ. ಸೊ ಹಾಗೆ ಸ್ವಲ್ಪ ಗೋಡಂಬಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಫಸ್ಟ್ ಇದಿಷ್ಟನ್ನ ಹಾಕೊಂಡು ರುಬ್ಕೋತೀನಿ. ಟೊಮೊಟೊ ಮತ್ತು ಗೋಡಂಬಿ ಹಾಕೊಂಡು ರುಬ್ಕೊಂಡು ಆಮೇಲೆ ಅದು ಎಕ್ಸ್ಟ್ರಾ ಬಟ್ಲಿಗೆ ಹಾಕೊಂಡು ಆಮೇಲೆ ಅದನ್ನು
ಸೊ ಬನ್ನಿ ನೋಡೋಣ ಪನ್ನೀರ್ ಯಾವ ರೀತಿ ಮಾಡ್ತಾರೆ ತೋರ್ಸೋಣ ಇವತ್ತು. ಚೆನ್ನಾಗಿರುತ್ತೆ ಇವ್ರು ಮಾಡೋ ಪನ್ನೀರು, ನನಗಿಷ್ಟ.
ರುಬ್ಬಾಣೆ ಇವಾಗ.
ನೋಡಿ ಈ ಥರ ನುಣ್ಣಗೆ ರುಬ್ಕೋಬೇಕು ಗೋಡಂಬಿ ಮತ್ತು ಟೊಮೊಟೊನ.
ನೋಡಿ, ಇವಾಗ ಒಂದು ರುಬ್ಬ ಆಯ್ತು. ಇವಾಗ ಇನ್ನೊಂದು ರುಬ್ಕೋತಾ ಇದ್ದಾರೆ. ಕೊತ್ತಂಬರಿ, ಜೀರಿಗೆ, ಈರುಳ್ಳಿ,
ಶುಂಠಿ ಪೇಸ್ಟು.
ಸೊ ಇಷ್ಟನ್ನು ಹಾಕೊಂಬಿಟ್ಟು ಅದೊಂದು ಸಪ್ರೇಟ್ ರುಬ್ಕೋತಾರೆ.
ಶುಂಠಿ ಪೇಸ್ಟು ಅವತ್ತು ಯಾವುದೋ ಅರ್ಜೆಂಟಾಗಿ ಅಂತ ಹೊರಗಡೆ ತರಿಸಿದ್ದೆ.
ಎಷ್ಟು? ಸೊ ಮನೇಲಿ ಮಾಡಿ ಇಟ್ಕೊಂಡಿದ್ದಾರೆ.
ಅದಕ್ಕೆ ಇದನ್ನ ರುಬ್ ಮಾಡಿಕೊಂಡಿದ್ದೀನಿ, ಈಗ ಖಾಲಿ ಮಾಡಿಬಿಡೋಣ ಅಂತ.
ನೋಡಿ ಎಷ್ಟು ಬೆವತೋಗಿದ್ದಾರೆ ಅಂತ ಮಖದಲ್ಲಿ. ಹಾಗೆ ಅದ್ರ ಜೊತೆಗೆ ಅಷ್ಟನ್ನ ಹಾಕೊಂಬಿಟ್ಟು ನೀರು ಹಾಕೊಂಬಿಟ್ಟು ರುಬ್ಕೋತಾ ಇದ್ದಾರೆ. ಅದನ್ನು ಸಣ್ಣಗೆ ರುಬ್ಕೊಂಡು ಈಗ ಎತ್ತಿಟ್ಕೋತಾರೆ. ಸೊ ನೋಡಿ, ರುಬ್ಬಿಟ್ಕೊಂಡಿದ್ದಾರೆ. ಇದೇನ್ರಿ ಇದು?
ಸೋಂಪು.
ಜೀರಿಗೆ ಇದು ರುಬ್ಬಕ್ಕ?
ಜೀರಿಗೆ ರುಬ್ಬಕ್ಕೆ, ಸೋಂಪು ಒಗ್ಗರಣೆಗೆ. ಇದನ್ನ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ಇನ್ನೂ ಇದಾಗಿರುತ್ತೆ. ಒಬ್ರೊಬ್ರಿಗೆ ಇಷ್ಟ ಫ್ರೈ ಮಾಡ್ಕೊಂಡು ಅಂದರೆ ಎಣ್ಣೆಗೆ ಹಾಕಿ ಫ್ರೈ ಮಾಡೋದು ಹಂಗೂ ಚೆನ್ನಾಗಿರುತ್ತೆ.
ಮಾಡೋದು.
ಹಂಗೆ ಬೇಯಿಸಿದ್ರೆ, ಚಂದ ಬೇಯಿಸಿದ್ರೆ ಚೆನ್ನಾಗಾಗುತ್ತೆ. ನಮ್ಮನವರು ಉರಿ ಉರಿ ಎಣ್ಣೆಲೆ ಫ್ರೈ ಮಾಡು ಅಂತ ಹೇಳ್ತಾರೆ. ನನಗೆ ಅದು ಇಷ್ಟ ಇಲ್ಲ ಎಣ್ಣೆಲಿ ಫ್ರೈ ಮಾಡೋಕ್ಕೆ. ಹಂಗೆ ಹಾಕ್ತೀನಿ.
ಒಟ್ನಲ್ಲಿ ಚೆನ್ನಾಗಿದ್ರೆ ಸಾಕು.
ಹಾಂ, ಚೆನ್ನಾಗಿರುತ್ತೆ ಹಂಗೇನೆ. ಯಾಕೆಂದರೆ ಎಣ್ಣೆ ಜಾಸ್ತಿ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ ಎಣ್ಣೆ ಜಾಸ್ತಿ. ನಾವು ಒಂಚೂರು ಕಡಿಮೆ ಎಣ್ಣೆ ಬಳಸೋದು, ಅದರಿಂದ ನಮಗೆ ಬೇಡ.
ಹೌದಾ?
ಅದಕ್ಕೋಸ್ಕರ ನಾನು ಹಂಗೆ ಫ್ರೈ ಮಾಡ್ಕೊಳ್ಳೋರು ಮಾಡ್ಕೋಬೋದು, ನಾನು ಮಾತ್ರ ಮಾಡ್ಕೊಳ್ಳಲ್ಲ ಎಣ್ಣೆಲಿ ಫ್ರೈನ. ಹಂಗೇನೆ ಒಗ್ಗರಣೆಗೆ ಹಾಕ್ಬಿಡ್ತೀನಿ ಇವಾಗ. ಅದನ್ನು ಹಂಗೇನೆ ಬೇಯಕ್ಕೆ ಚೆನ್ನಾಗಿ ನೀರು ಹಾಕಿ ನೀರು ಹಾಕಿ ಅದಕ್ಕೆಲ್ಲ ಖಾರದ ಪುಡಿ ಅದು ಇದು ಎಲ್ಲ ಹಾಕಿರ್ತೀನಿ. ಅದು ನೀರು ಹಾಕಿ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಾಗುತ್ತೆ. ಅದು ಎಣ್ಣೆಲಿ ಏನು ಫ್ರೈ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ನಾನು ಎಣ್ಣೆಲಿ ಫ್ರೈ ಮಾಡಲ್ಲ.
ಸರಿ, ಬನ್ನಿ ಮಾಡಿ.
ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ.
ಸೊ ನೋಡಿ, ಒಂದು ಪಾತ್ರೆ ಇಟ್ಬಿಟ್ಟು ಆಯಿಲ್ ಹಾಕ್ತಾ ಇದ್ದಾರೆ. ಸ್ವಲ್ಪನೇ ಹಾಕ್ತಾರೆ, ಜಾಸ್ತಿ ಹಾಕಲ್ಲ. ಪನ್ನೀರ್ ಅಲ್ವಾ, ಚೆನ್ನಾಗಿರಲಿ ಅಂತ ಜಾಸ್ತಿನೇ ಹಾಕ್ತಾರೆ. ಸೊ ಎಣ್ಣೆ ಕಾದ್ಮೇಲೆ ಸೋಂಪು ಹಾಕ್ಬಿಟ್ಟು ಈ ಈರುಳ್ಳಿ ಖಾರ ರುಬ್ಬಿರೋ ಅಂಥದ್ದನ್ನ ಹಾಕ್ತಾರೆ. ಸೊ ಮಾಮೂಲಿ ಚಿಕನ್ ಮಾಡ್ತಾರಲ್ಲ ಗೈಸ್, ಅದೇ ಥರ ಅನ್ಸುತ್ತಲ್ಲ.
ಚಿಕನ್ಗೆ ಇನ್ನೊಂದು ಏನೇನೋ ಹಾಕ್ತಾರೆ. ಈರುಳ್ಳಿ ಖಾರ.
ಈರುಳ್ಳಿ ಖಾರಗೆ ಏನೂ ಹಾಕಲ್ಲ, ಟೊಮೊಟೊ ಜೊತೆಗೆ ಹಾಕತ್ತಾರೆ ಮಸಾಲೆ. ಇದಕ್ಕೆ ನೀವು ಆಮೇಲೆ ಪುಡಿ ಹಾಕ್ತಿರ ತಾನೆ, ಮಸಾಲೆ ಪುಡಿನ?
ಮಸಾಲೆ ಪುಡಿಗಳು ಹಾಕ್ತೀನಿ ಹಂಗೇನೆ. ಇದಕ್ಕೆ ಹಾಕೊಳ್ಳಲ್ಲ, ರುಬ್ಬಕ್ಕೆ.
ರುಬ್ಬಕ್ಕೆ ಹಾಕಲ್ಲ. ಕೈಯೆಲ್ಲ ಯೂಸ್ ಮಾಡ್ತಿಲ್ಲ, ಕೈ ತೊಳೆದಿದ್ದ?
ಕೈ ತೊಳೆದಿದ್ದೀನಿ. ಒಬ್ರೊಬ್ರು ಸ್ಪೂನ್ ಯೂಸ್ ಮಾಡ್ತಾರೆ. ಸ್ಪೂನ್ ತೊಳೆದಿದೆ ಅಂತ ಕೇಳಕ್ ಹೋಗ್ತೀಯಾ? ನಮ್ಮ ಕೈ ಇರ್ಬೇಕಾ, ನಾವು ಯಾಕೆ ಸ್ಪೂನ್ ಯೂಸ್ ಮಾಡಬೇಕು?
ಕೈ ತೊಳೆದಿದ್ದವಲ್ಲಿ.
ತೊಳೆದಿದ್ದೀನಿ.
ನಾವು ವೀಡಿಯೋ ಮಾಡ್ಬೇಕಾದ್ರೆ ನಿಂದೊಂದು ಕಿತಾಪತಿ, ಹಿಂದ್ಗಡೆಯಿಂದ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಮಾಡೋದಾ? ಹಾಂ, ಬೇಕಾ ಹೋದೆ? ಹಾಂ, ಬೇಕಾ ಹೋದೆ? ಹೊಡಿತೀನಿ ನಿನಗೆ.
ಅವನೇ ನಿಮ್ಗೆ ಹೊಡಿತಾನೆ.
ಅಯ್ಯೋ,
ನಮ್ಮ ಮಕ್ಳು ಎಲ್ಲಾರು ಹೊಡೆಯೋರಾಗ್ಬಿಟ್ಟವ್ರೆ ಯಾಕೋ.
ಆಯಿತು, ಕೂಲ್ ಬೇಬಿ ಕೂಲ್. ನೋಡಿ ಗೈಸ್, ನಮ್ಮದು ಸೆಲ್ಫಿ ಸ್ಟಿಕ್ ಮುರಿದಾಕ್ಬಿಟ್ಟು ಇಟ್ಟಿದ್ದಾನೆ. ಇವಾಗ ತಾನೇ ವಿಡಿಯೋ ಮಾಡ್ತಿದ್ದೆ ಅದರಲ್ಲಿ. ಅಯ್ಯೋ, ಹೊಡೆಯಂಗಿಲ್ಲ ಬಿಡಂಗಿಲ್ಲ ಅಂತ ಪೊಜಿತಿ. ಅಯ್ಯೋ, ಎಲ್ಲಿ ಗಂಟೆ ಬಂತ್ರಿ ನಿಮ್ಮದು?
ಇದು ಹಸಿ ಸ್ಮೆಲ್ ಹೋಗಂಟ.
ಒಗ್ಗರಣೆಯಲ್ಲಿ ಹುರಿತಾ ಇದ್ದಾರೆ. ಹಸಿ ಸ್ಮೆಲ್ ಹೋದ್ಮೇಲೆ ಏನಾಗ್ತೀರಾ?
ಅದು ಹೋದ್ಮೇಲೆ ಪನ್ನೀರಲ್ಲ, ಮಸಾಲೆಗಳು ಇರುತ್ತಲ್ಲ, ಖಾರದ ಪುಡಿ, ಆಮೇಲೆ ಗರಂ ಮಸಾಲ.
ಪನ್ನೀರು. ಅದಾಕ್ತೀರಾ? ಸರಿ ಸರಿ, ಹಾಕ್ಬೇಕಾರೆ ತೋರಿಸಿ. ಸೊ ಹಾಗೆ ಒಬ್ಬ ನಮ್ಮ ದಿವಾ ರೂಮಲ್ಲಿ ಕುತ್ಕೊಂಡು ಏನು ಮಾಡ್ತಿದ್ದಾನೆ ಬನ್ನಿ ತೋರಿಸ್ತೀನಿ ಸೀಕ್ರೆಟಾಗಿ. ನೋಡಿ, ಜ್ಞಾನನೇ ಇಲ್ಲ ಗೈಸ್. ಅವರಪ್ಪ ಬಂದಿದ್ದಾನೆ, ವಿಡಿಯೋ ಮಾಡ್ತಾ ಇದ್ದಾನೆ. ಏನು ತಿಂತಾ ಇರೋದು?
ಗೊಂಬೆ.
ಏನು?
ಗೊಂಬೆ.
ಏನದು?
ಗೊಂಬೆ.
ಅದ್ರ ಹೆಸರು ಕರೆಕ್ಟಾಗಿ ಹೇಳು.
ಗೊಂಬೆ.
ಗೋಂಬಿ ಎಲ್ಲ ಕಣೋದು, ಗೋಡಂಬಿ. ಸೊ ಇವನಿಗೆ ಅದೇನೋ ಗೊತ್ತಿಲ್ಲ ಗೈಸ್. ಈ ಕೋತಿ ಅಂದ್ರೆ ಇಷ್ಟ. ಕೋತಿ ಹಾಕೊಡು, ಕೋತಿ ಹಾಕೊಡು ಅಂತ ಕೇಳ್ತಾನೆ. ಏನದು? ಏನದು?
ಗೋಟೆ.
ನೀನು ಕೋತಿ ಥರನೇ ಆಡ್ತೀಯ ಒಂದೊಂದ್ಸಲ, ಆ ಕೋತಿ ನೋಡಿ ನೋಡಿ.
ಆನೆ.
ಹ್ಞೂ, ಆಯ್ತು ನೋಡು, ಕೋತಿ ಆನೆ ಎರಡೂ ಇಷ್ಟ ಇದಕ್ಕೆ. ಮೊಬೈಲ್ ಕೊಡ್ಬಿಡಿ ಅಂತ ಕಮೆಂಟ್ ಹಾಕ್ತಿರಲ್ಲ, ಅದಕ್ಕೆ ನಮ್ಮ ನವಿ ಇದು ಹಾಕ್ಕೊಡ್ತಾರೆ ದಿನಕ್ಕೆ ಒಂದು 2 ಅವರ್ 3 ಅವರ್.
ಇನ್ನೊಂದು ಏನಂದ್ರೆ, ರುಬ್ಬೇಕಾದ್ರೆ ಮೆಣಸಿನ್ಕಾಯಿ ಹಾಕೊಂಡು ರುಬ್ಕೋಬೇಕಾಯ್ತು. ಮೆಣಸಿನ್ಕಾಯಿ ಹಾಕೋಣ ಅಂತ ಅನ್ಕೊಂಡೆ.
ಹಾಂ.
ಅದಕ್ಕೋಸ್ಕರ ಬೇಡ ಬಿಡು ಮೆಣಸಿನ್ಕಾಯಿ, ಖಾರ ಪುಡಿನೇ ಹಾಕೋಣ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಹಾಕು ಮಾಡ್ತೀನಿ, ಖಾರ ಪುಡಿ ಹಾಕು ಮಾಡ್ತೀನಿ. ಅದಕ್ಕೋಸ್ಕರ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಧನಿಯಾ ಪುಡಿ, ಇದು ಗರಂ ಮಸಾಲ, ಇದು ಒಂಚೂರು ಚಿಕನ್ ಪೌಡ್ರ್ ಇತ್ತು, ಅದಕ್ಕೋಸ್ಕರ ಮನೇಲಿ ಇತ್ತಲ್ಲ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದೇನು ಹಾಕೊಳ್ಳೋ ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಬೇಡ.
ಹ್ಞೂ ಹ್ಞೂ
ಇದು ಖಾರ ಪುಡಿ ಎಷ್ಟು ನೀವಾಗ ಆಗತ್ತೀವಿ ನೋಡ್ಕೆ.
ಚೆನ್ನಾಗಿ ಒಗ್ಗರಣೆಯಲ್ಲಿ ಹುರ್ಕೊಂಡಿದ್ದಾರೆ ಅದ.
ಒಟ್ಟಿಗೆ ಹಾಕತ್ತೀನಿ.
ಇವಾಗ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಪನ್ನೀರ್ ಹಾಕ್ತಾರೆ. ಆಮೇಲೆ ನೀರು, ಟೊಮೊಟೊ.
ಪನ್ನೀರಲ್ಲ, ನೀರಲ್ಲ. ಹ್ಞೂ,
ಓಕೆ, ಕೊತ್ತಂಬರಿ ಹಾಕೋದು, ಪುದೀನ ಹಾಕಲಿಲ್ಲ?
ಪುದೀನ ಹಾಕಲ್ಲ ನಾನು.
ಪುದೀನ ಹಾಕಲ್ವಾ? ಹಾಕಿ ಬೇಗ, ಡ್ರೈ ಆಗೋಯ್ತು.
ಆದರೂ ಆಗಲಿ ಬಿಡಿ, ಏನಾಗಲ್ಲ, ಚೆನ್ನಾಗಿರುತ್ತೆ.
ಟೊಮೊಟೊ ಹಾಕಿ ಬೇಗ. ಟೊಮೊಟೊ ಪ್ಯೂರಿ ಥರ ಐತಿ ಇದು. ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂದರೆ ಗೋಡಂಬಿ ಹಾಕಿರ್ತಾರಲ್ಲ, ಸೂಪರಾಗಿರುತ್ತೆ ಟೇಸ್ಟ್. ಸ್ವಲ್ಪ ನೀರು ಹಾಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಪನ್ನೀರ್ ಹಾಕ್ತೀರಿ ಇವಾಗ.
ಕುದಿಗೆ ಹಂಗಾಗಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಒಂಚೂರು ಬಿಸಿ ಆಯ್ತರಂಗೆನೆ, ಅದೇ ಕುದಿ ಒಂಚೂರು ಕುದಿಯಲ್ಲ ಇದೇನೋ, ಒಂದು ಸ್ವಲ್ಪ ಬಿಸಿ ಆಯ್ತರಂಗೆನೆ ಬೇಯಿಸಿದ್ರೆ ಅದು ಪನ್ನೀರ್ ಚೆನ್ನಾಗಿ ಬೇಯುತ್ತೆ, ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಸ್ವಲ್ಪ ಜಾಸ್ತಿನೇ ನೀರು ಹಾಕತ್ತಾರೆ ಗೈಸ್, ಚೆನ್ನಾಗಿ ಬೇಯಿಸ್ತಾರೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇಲ್ಲ ಅಂದರೆ ಹಸಸಿಗ್ಲಾಗ್ಬಿಡುತ್ತೆ,
ನಾವು ಸ್ವಲ್ಪ ಸ್ವಲ್ಪ ಹೊತ್ತು ಬೇಯಿಸ್ಕೊಬಿಟ್ಟು ಇದು ಬೆಂದು ಗೊಜ್ಜು ಬೆಂದಷ್ಟು ಓ ಬಿಡು ಬೇಡ ಅಂತ ಅಂದ್ಬಿಟ್ರೆ, ಬೇಯಿಸ್ಕೊಳ್ಳೋದು ಬೇಡ ಅಂದರೆ ಚೆನ್ನಾಗಿರಲ್ಲ ಪನ್ನೀರು.
ಚೆನ್ನಾಗಿರಲ್ಲ.
ಚೆನ್ನಾಗಿ ಬೇಯಿಸ್ಕೋಬೇಕು.
ಸೊ ಪನ್ನೀರ್ ಯಾವತ್ತೂ ಚೆನ್ನಾಗಿ ಬೇಯಬೇಕು. ಏನು ಮಗನೇ ಎತ್ಕೋಬೇಕಾ? ಹ್ಞೂ ಓಕೆ.
ನೋಡಿ ಇವಾಗ ಹಾಕ್ತೀನಿ.
ಹ್ಞೂ ಹಾಕಿ. ಇನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಬೇಕಿತ್ತು, ಉದ್ದುದ್ದು ಕಟ್ ಮಾಡಿದ್ದಾರೆ ಇವರು.
ಅಂದರೆ ನಾನು ನನ್ನ ಮಕ್ಳಿಗೂ ಸಿಗ್ಬೇಕಲ್ವ ಬಾಯಿಗೆ, ತುಂಬ ಸಣ್ಣ ಆದರೂ ಚೆನ್ನಾಗಿರಲ್ಲ.
ಹ್ಞೂ ಚೆನ್ನಾಗಿ ಬೇಯಿಸ್ತಾರಲ್ವಾ, ಅದೊಂದು ಸ್ವಲ್ಪ ಚೆನ್ನಾಗಿ ಸ್ಮೂತ್ ಆಗುತ್ತೆ ಮಾತ್ರ.
ನೋಡಿ ಆಗಲೇ ಕೇಳ್ತಾಯ್ತು ನನ್ನ ಮಗ, ಪನ್ನೀರಲ್ವಾ ಇಷ್ಟ ಮನೇಲಿ ಎಲ್ಲರಿಗೂ.
ಕೊಡಿ ಕೊಡಿ ಅಂತ. ಹ್ಞೂ ಅವಾಗ ಅವಾಗ ಮಾಡ್ತಾ ಇರ್ತಾರೆ ನಮ್ಮ ನವಿ. ತೋರಿಸಿರ್ಲಿಲ್ಲ, ತೋರಿಸಿದ್ರೆ ಏನೋ ಗೊತ್ತಿಲ್ಲ.
ತೋರಿಸಿದ್ದು ಅಂದರೆ ಎಲ್ಲ ಮಸಾಲೆ ಹಾಕೋದೆಲ್ಲ ತೋರಿಸಿರ್ಲಿಲ್ಲ ಅನ್ಸುತ್ತೆ.
ಹ್ಞೂ ಸೊ ಇದ್ರ ಮೇಲೆ ಒಂದು ಸ್ವಲ್ಪ ಮೇಲ್ಗಡೆ ಏನಾರು ಹಾಕ್ತೀರಾ? ತುಪ್ಪ ಗಿಪ್ಪ?
ಬೆಣ್ಣೆ ಇದ್ರೆ ಚೆನ್ನಾಗಿರೋದು.
ಹೌದಾ? ಅಲ್ಲೇ TV ನೋಡೋದು ಬಿಟ್ಟು ಇಲ್ಲಿ ಬಂದಿದ್ದಾನೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಪರೋಟಾಗಾಗಲಿ ಚಪಾತಿಗಾಗಲಿ ಸಖತ್ತಾಗಿರುತ್ತೆ.
ಹ್ಞೂ ಸೊ ಇದ್ರ ಜೊತೆಗೆ ಇವಾಗ ಚಪಾತಿ ಮಾಡ್ತಾರೆ, ಸೂಪರಾಗಿರುತ್ತೆ ಟೇಸ್ಟ್.
ಸೊ ನೋಡಿ, ಇವಾಗ ಉಪ್ಪು ಹಾಕ್ಬಿಟ್ಟು ತಿರುಗ್ತಾ ಇದ್ದಾರೆ. ಚೆನ್ನಾಗಿ ಬೇಯಿಸ್ತಾರೆ ಗೈಸ್. ಎಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತಾರೆ ಅಂದರೆ, ಇದನ್ನು ಎಲ್ಲಿ ಕಲ್ತ್ಕೊಂಡ್ಲಪ್ಪ ಇವಳು ಅಂದರೆ ಹೇಳ್ತಾಳೆ, ಕೇಳಿಸ್ಕೊಳ್ಳಿ ಇವಳು ಬೈಂದಾನೆ ಹೇಳ್ರಿ.
ಮಂಡ್ಯದಲ್ಲಿ ಹೋಟ್ಲಲ್ಲಿ ನಾವು ತಿಂದಿದ್ದು, ಮಂಡ್ಯದಲ್ಲಿ ಹೋದ ಏನಕ್ಕೋ ಹೋದಾಗ ಆ ಹೋಟೆಲ್ ನಿಲ್ಸಿದಾಗ ಪನ್ನೀರ್ ತಿಂದಿದ್ದು. ಅಲ್ಲಿ ಇಷ್ಟೊಂದು ಸ್ಮೂತಾಗಿ ತುಂಬ ಜನಕ್ಕೆ ಬಡಿಸ್ಬೇಕು, ಅವರು ತುಂಬ ಜನ ಹೋಟ್ಲಿಗೆ ಬರ್ತಾ ಇರ್ತಾರೆ, ಅವ್ರಿಗೆಲ್ಲ ಹಾಕ್ಬೇಕಲ್ವಾ? ಅದಕ್ಕೋಸ್ಕರ ಹೆಂಗೆ ಫ್ರೈ ಮಾಡೋಕ್ಕಾಗುತ್ತೋ ಅಷ್ಟೂ ತೊಗೊಂಡು ಫ್ರೈ ಮಾಡೋಕ್ಕ ಆಗುತ್ತಾ? ಜಾಸ್ತಿ ಮಾಡಿರ್ತಾರಪ್ಪ. ಫ್ರೈ ಮಾಡ್ಬೋದು ಎಣ್ಣೆ ಹಾಕ್ಬಿಟ್ಟು, ಎಷ್ಟು ಅಂತ ಉರಿತಾರೆ. ಅದು ಎಣ್ಣೆ ಹಾಕಿದ್ರೆ ತಪ್ಪಲೆಗೆ ಹಂಗೆ ಅಂಟ್ಕೊಳ್ಳುತ್ತೆ ಅದು ಪನ್ನೀರು.
ಅಂಟ್ಕೊಳ್ಳುತ್ತೆ, ಚೆನ್ನಾಗೂ ಇರಲ್ಲ, ಒಡೆದೋಯ್ತವೆ.
ಚೆನ್ನಾಗಿರಲ್ಲ, ಒಡೆದೋಗುತ್ತೆ. ಅಲ್ಲಿ ನೋಡ್ರೆ ಒಡೆದೋಗಿರಲ್ಲ. ಅದಕ್ಕೋಸ್ಕರ ನಾನು ಅನ್ಕೊಂಡೆ ಚೆನ್ನಾಗಿ ಬೇಯಿಸ್ಕೋತಾರೆ ನೀರು ಹಾಕೊಂಡು ಅವ್ರೂ. ಫ್ರೈ ಮಾಡ್ದಂಗೆ ನೀರು ಹಾಕೊಂಡು ಚೆನ್ನಾಗಿ ಬೇಯ್ದಷ್ಟು ಅದು ಗಟ್ಟಿಗೆ ಆಗುತ್ತೆ. ನಾನು ಇದು ಮಾಡಿದ್ದೀನಿ ಅಂದರೆ ಫುಲ್ಲು ಗಟ್ಟಿ ಆಗುತ್ತೆ ಅಲ್ಲ ಮುದ್ದು?
ನಮ್ಮ ಅಜ್ಜಿ ಇದ್ದಾಗ ಒಂದ್ಸಲ ಮಾಡ್ತಾ ಇದ್ದ ಅವಾಗ ಸ್ಟಾರ್ಟಿಂಗಲ್ಲಿ.
ಅವಾಗ ನಾನು ತಿನ್ನು ಕಲ್ತ್ಕೊಂಡಿರ್ಲಿಲ್ಲ ಅಂದ್ರೆ
ಚೆನ್ನಾಗೇ ಇರಲ್ಲ, ಬೇಡ ನಂಗೆ ಇದು ಅನ್ನೋಳು ಇವಳು.
ಚೆನ್ನಾಗಿರಲ್ಲ ಬೇಡ, ಹಸಿ ಹಸಿ ನಂಗೆ ಬೆಂದಿರೋದು ಗೊತ್ತಾಗ್ತಿರ್ಲಿಲ್ಲ.
ಇವಾಗ ಬೇಕು ಬೇಕು ಅಂತ ತರ್ಸ್ಕೊತಾಳೆ.
ಅಲ್ಲಿ ಇಲ್ಲಿ ಹೋಟ್ಲಲ್ಲಿ ತಿಂದು ತಿಂದು ನಂದೇ ಆಗಿ ನಂದೇ ಮಸಾಲೆ ಕಲ್ತ್ಕೊಂಡಿದೆಯಾ, ಇವಾಗ ಮಾಡ್ತೀನಿ, ಸಖತ್ತಾಗಿರುತ್ತೆ.
ಚೆನ್ನಾಗಿ ಬೇಯ್ಬೇಕು ಪನ್ನೀರ್, ಇಲ್ಲ ಅಂದರೆ ತಿನ್ನಕ್ಕಂತೂ ಆಗಲ್ಲ.
ಚೆನ್ನಾಗಿರುತ್ತೆ. ನಾನು ಮಾಡಿದ ಪನ್ನೀರ್ ಯಾವತ್ತೂ ಈ ಥರ ಆಗಿ, ಆ ಅಜ್ಜಿ ಇದ್ದಾಗ ಮಾತ್ರ ಆಗಿತ್ತು, ಆ ಮನೇಲಿ ಇದ್ದಾಗ. ಅದ್ ಬಿಟ್ರೆ ಅವಾಗಿಂದ ಇಲ್ಲಿವರೆಗೂ ಯಾವ್ದು ಆಗಿಲ್ಲ. ಯಾಕ್ರೆ ಅಲ್ಲಿ ನೋಡ್ತಾ ಇದೀರಲ್ಲ ನೀವು?
ನಾನಲ್ಲ, ನೀನು ನೋಡ್ತಾ ಇರೋದು.
ನೋಡಕ್ಕೆ ನಾನು ಆ ಕಡೆ ನೋಡ್ತಾ ಇದ್ದೀನಿ, ಯಾರು ಬಂದ್ರಪ್ಪ ಅದಕ್ಕೆ ಅವರು ವಾಯ್ಸ್ ಡೌನ್ ಮಾಡ್ತಾರ ಅಂತ.
ನೋಡಿ, ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಯಾವುದೂ ಏನೂ ಆಗಿಲ್ಲ, ಒಡೆದೋಗಿಲ್ಲ,
ಒಡೆದೋಗಿಲ್ಲ. ನಾವು ಅದೇ ಎಣ್ಣೆಲಿ ಮಾಡ್ಬಿಟ್ಟು ಇದಕ್ಕೆ ಮಾಡಿದ್ರೆ ಒಡೆದೋಗುತ್ತೆ.
ಒಡೆದೋಯ್ತದೆ. So good idea, good. ನಮ್ಮ ದಿವ ಏನೇ ಆಗಲಿ ಗೈಸ್, ಗುಡ್ ಗುಡ್ ಅಂತಾನೆ.
ಡನ್, ಗುಡ್, ಡನ್ ಡನ್ ಅಮ್ಮ, ಡನ್, ಸೂಪರ್.
ಹಾಂ, ಇಷ್ಟ ಹಿಂಗೆ ಕೈ ಅನ್ನೋದು
ಹಾ ಘಮ ಮೂಸು
ಸೂಪರ್. ದಿವಾ ಗಮ್ಮಂತೆ ಅಲ್ವಾ?
ಇವಾಗ ಬಂದಿಲ್ಲ ಯಾಕ ಬಂದ್ಬಿಡ್ತಾನೆ. ನಿನ್ನೆ ಏನ್ ಮಾಡಿದ್ದೆ ಗೊತ್ತಾ ಫ್ರೆಂಡ್ಸ್?
ನಿನ್ನ ಬಗ್ಗೆನೇ ಮಾತಾಡ್ತಿರೋದು.
ಎಗ್ ಪಫ್ಸ್ ಮಾಡಿದ್ದೆ.
ಹಾಂ,
ಫೈನಲಿ ಎಗ್ ಪಫ್ಸ್ ಮಾಡಿ ತಿನ್ಸಿದ್ದೆ ಅವ್ರಿಗೆಲ್ಲರಿಗೂ,
ನೆನ್ನೆ ಮಾಡಿದ್ಲಪ್ಪ, ಒಂದು ಓಕೆ ಓಕೆ ಇತ್ತು, ಅಂದರೆ ಒಂದು 90% ಓಕೆ.
ಚೆನ್ನಾಗಿತ್ತು. ಆದ್ರೆ ನಾನು ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ ಫ್ರೆಂಡ್ಸ್, ಮೈದಾ ಹಿಟ್ಟು ಇರ್ಲಿಲ್ಲ ನಮ್ಮನೇಲಿ. ಮೈದಾ ತರದೇ ಇಲ್ಲ ಬಿಡಿ, ಮೈದಾ ಹಿಟ್ಟು ಇರ್ಲಿಲ್ಲ, ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ. ಮನೇಲಿ ಏನಾದ್ರು ತಿನ್ಬೇಕು ಅನ್ಸಿತ್ತು ನನ್ಗೂ, ಮನೇಲಿ ಅವ್ರಿಗೂ ಬಂದಾಗ ಏನೋ ಮಾಡ್ಕೊಡೋಣ. ಇವಾಗ ಬೇರೆ ವಾತಾವರಣ ಹೆಂಗಿದೆ ಹೇಳಿ, ಒಂಥರ ಚಳಿ ಚಳಿ ಆಗಿರುತ್ತೆ ಸಂಜೆ ಹೊತ್ತು.
ಚೆನ್ನಾಗಿತ್ತು ಒಂಥರ ಟೇಸ್ಟು.
ಟೇಸ್ಟ್ ಚೆನ್ನಾಗಿತ್ತು.
ಇನ್ನೊಂದು ದಿನ ತೋರಿಸ್ತೀವಿ ವೀಡಿಯೋದಲ್ಲಿ, ಓಕೆನಾ?
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು,
ಡ್ಯಾನ್ಸ್ ಮಾಡಿ ಅಂದರೆ ಎದ್ಬಿಟ್ಟು ಕುಣಿಯ
ತಡಿ. ಮಿಂಚು.
ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ ನೋಡಿ ಇವಾಗ.
Dance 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 ಹಾಕ್ಬಿಟ್ಟು ಡ್ಯಾನ್ಸ್
ಇವಳು ಅಲ್ಲಿಂದ ತೋರಿಸ್ಕೊಡೋದು, ಇವನು ಕುಣಿಯೋದಿಲ್ಲಿ.
ಮಾಡು ಬಾಪು, ಮಾಡು,
ಕುಣಿಬೇಕು
ಬೇಗ ಬೇಗ ಮಾಡು. ಸಾಂಗ್ ಹಾಕ್ಬೇಕು ಫ್ರೆಂಡ್ಸ್ ಅವರಿಗೆ.
ಹಾಕೋರೆ ಕುಣಿತಾನೆ.
ಒಂದ್ ಸ್ವಲ್ಪ ಸಾಂಗ್ ಹಾಕೊಂಡ್ಕೊಡಿ ಫೋನ್.
ಮಾಡೋ ಡ್ಯಾನ್ಸು. ಅವರಮ್ಮ ಇವನು ಇದ್ರೆ ಸಾಕು, ಕುಣಿತಾ ಇರ್ತಾರೆ. ಸೊ ಫೈನಲಿ ಪನ್ನೀರ್ ಆಗಿದೆ ಗೈಸ್. ಇವಾಗ ಚಪಾತಿ ಮಾಡ್ಕೋಬೇಕು. ಕೊನೆಯಲ್ಲಿ ಕಸ್ತೂರಿ ಮೇಥಿ ಹಾಕ್ತಾಯಿದ್ದಾರೆ ಫ್ಲೇವರ್ಗೋಸ್ಕರ, ಗಮ್ಮನ್ಲಿರುತ್ತೆ ಥರ. ಇದು ಮಾಮೂಲಿ ಕಸ್ತೂರಿನೇ ಅನ್ಸುತ್ತಲ್ಲ, ಅಲ್ಲ ಮೆಂತ್ಯ ಸೊಪ್ಪು ಅನ್ಸುತ್ತೆ. ಏ ನೋಡಿ, ಏನೋ ಹುಳ ಇರಂಗೈತೆ, ಇರುವೆ.
ಎಲ್ಲಿದ್ರೆ
ಇವಾಗ ತಿನ್ನಿಸ್ಬಿಡ್ತಿದ್ದಲ್ಲ, ಸತ್ತೋಗಿರೋ ಇರುವೆ ಎಲ್ಲ ಹಾಕ್ಬಿಟ್ಟಿದ್ರೆ ಗೈಸ್.
ಅದನ್ನ ಅವ್ರಿಗೆ ಹೇಳ್ಬೇಕು, ನಮಗೆ ಹೆಂಗ್ ಗೊತ್ತು ಕಸ್ತೂರಿ ಮೆಂತೆ ಅವ್ರಿಗೆ.
ಅಂದರೆ ಒಣಗಾಕಿರ್ತಾರಲ್ಲ, ಏನೇನು ಸೊಪ್ಪು ಹಾಕಿದ್ರೆ ನೋಡಿದ್ವಿ. ಸೊ ಹುಲ್ಲು ಪಲ್ಲು ಎಲ್ಲ ಇದೆ ಗೈಸ್. ತೆಗಿಯೋದು ಅದಲ್ಲ, ಇದು ಮಧ್ಯದಲ್ಲಿ ನಾವು ನೋಡಲ್ಲ ಕಸ್ತೂರಿ ಮೆಂತಿನ. ಇದು ಕಣೆ ದೊಡ್ಡದು ಎಲೆ ಇದು.
ಇದ ಇದ
ನಮ್ಮ ನವಿಗೆ ಹೇಳ್ತಾ ಇದ್ದೀನಿ ಗೈಸ್, ಇಲ್ಲಿ ದೊಡ್ಡದು ಮಧ್ಯದಲ್ಲಿ ಐತಲ್ಲ ಅದು.
ಇದ ಇದೇನು ಸತ್ಯ ಅಲ್ಲ ಮದ್ದು, ಪಲಾವೇನೋ ಪಲಾವೇನೆ.
ಹ್ಞೂ, ಸೊಪ್ಪೆ ಮಸ್ತ್ ಇದೆಲ್ಲ ಹಾಕೊಂಡು ತಿಂದಿಲ್ಲ ಅಂದ್ರೆ ನಡೀತದೆ. ಇದನ್ನೆಲ್ಲ ನೋಡಿ ನನಗೆ ತಿನ್ನಬಾರ್ದು ಅನ್ಸ್ಬಿಡ್ತು. ಫ್ಲೇವರ್ಗೋಸ್ಕರ ಹಾಕೊಂಡಿದ್ದಾರೆ ಮೇಲೆ. ಸೊ ಇವಾಗ ರೆಡಿಯಾಗಿದ್ರೆ ಚಪಾತಿ ಮಾಡ್ಕೊಳ್ಳಿ.
ಇರ್ವೇನೋ ಯಾರೋ ಬಾಯಿಗೆ ಹೋಗಿರೋದು, ನೀವು ನೋಡ್ಬಿಟ್ಟು ಕಂಡಿಡಿದ್ರಿ, ಇಲ್ಲಾಂದ್ರೆ ಯಾರ್ದೋ ಬಾಯಿಗೆ ಹೋಗಿರೋದು, ಇಲ್ಲ ನಿಮ್ ಬಾಯಿಗೆ ಹೋಗಿರೋದು.
ಕಣ್ಣುಗಳೇ ತಗೊಳ್ಳಿ ಯಪ್ಪ, ಬೇಡ ನನಗೆ. ನೋಡಿ ಫೈನಲಿ ನೋಡೋಕೆ ಈ ರೀತಿ ಕಾಣಿಸ್ತಾ ಇದೆ. ಇದೇನು ಇಷ್ಟೊಂದು ತೆಳ್ಳಗೆ ಮಾಡ್ಬಿಟ್ಟಿದ್ದೀರಾ?
ಗಟ್ಟಿಗೆ ಆಗತ್ತೆ ಬಿಡೋದು,
ಗಟ್ಟಿಗೆ ಆಗುತ್ತೆ ಒಂದು ಸ್ವಲ್ಪ ಒಣಗಿದ್ಮೇಲೆ,
ಒಣಗಿದ್ಮೇಲಲ್ಲ ಆರಾದ್ಮೇಲೆ.
ಆರಾದ್ಮೇಲೆ ಅದು ಪನ್ನೀರೆಲ್ಲ ಎಳ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ನಾವು ಚಪಾತಿ ಮಾಡಿ ಕೊಡ್ತಾರೆ, ತಿನ್ಕೊಳ್ಳೋಣ.
ಎಸ್, ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗ್ಬಿಟ್ಟು ಬರುವ, ಶೆಕೆ ಶೆಕೆ.
ಬೇವು ತರಿತಾ ಇದ್ದಾರೆ. ಹೊರಗಡೆ ಹೋಗೋಣ ಅಂತ ಬಂದರೆ ಗೈಸ್ ನೋಡಿ ಮಳೆ, ಸೋನೆ ಮಳೆ ಬರ್ತಾ ಇಲ್ಲ, ಬಂದು ನಿಂತಿದೆ.
ಮಳೆನೇ
ಡೋರಕ್ಕು ಡೋರಕ್ಕು ಆಚೆ ಹೋಗ್ಬಿಡ್ತಾನೆ. ನಮ್ಮ ಖುಷಿ ಸಾಮಾನ್ಯದನಲ್ಲ, ಹೊಂಟ್ಬಿಡ್ತಂಗೆ. ಬನ್ನಿ, ನಾವು ಆಚೆ ಕಡೆ ಹೋಯ್ತಿದ್ದಂಗೆ ಬರಬೇಕಿದು. ಮಳೆ ಮಾತ್ರ ಸಖತ್ತಾಗಿ ಆಗ್ತೈತೆ ಎಲ್ಲ ಕಡೆಗೂ. ಬೆಂಗಳೂರಿಗೆ ಅಷ್ಟೊಂದು ಆಗ್ತಾಯಿಲ್ಲ, ಎಲ್ಲ ಕಡೆಗೂ ಚೆನ್ನಾಗಿ ಹೋಗ್ತೈತೆ. ಬರಲಿ ಬರಲಿ.
ಮಳೆ ಬರುತ್ತೆ ಮಳೆ ತಾನೆ ನಾವು ಬಂದ್ವಿ.
ಮೈಸೂರು, ಮಂಡ್ಯ, ಹಾಗೆ ಮಡಿಕೇರಿ, ಕೊಡಗು ಈ ಸೈಡೆಲ್ಲ ಆದರೆ ನಮ್ಮ KRS dam ಆದರೂ ತುಂಬುತ್ತೆ.
ಹೌದಾ?
ಆವಾಗ ಕುಡಿಯೋಕ್ಕೆ ನೀರಿಗೆ ತೊಂದರೆ ಆಗಲ್ಲ ಬೆಂಗಳೂರಿಗೆ. ಇಲ್ಲಾಂದರೆ ತೊಂದರೆ ಆಗ್ಬಿಡುತ್ತೆ ಬೆಂಗಳೂರಿಗೆ ಆಗಲಿ, ತುಂಬ ಜನಕ್ಕೆ, ಹಳ್ಳಿ ಕಡೆ ಇರೋರಿಗೆ, ರೈತರಿಗೆಲ್ಲ. ಮಳೆ ಚೆನ್ನಾಗಿ ಆಗ್ಬಿಟ್ರೆ ಯಾವ ಕಾಯಿಲೆಗಳು ಬರೋಲ್ಲ.
ಅಮ್ಮ ನೋಡ್ಬೇಕು ಸರಿಯಾಗಿ ಬೈಯತ್ ನಂಗೆ, ಮಕ್ಳು ಹಿಡ್ಕೊಂಡು ಹೊರಗಡೆ ಮಳೆಯಲ್ಲಿ ಹೋಗಿದ್ಯಾ ಅಂತ.
ಹೌದಾ? ಸರಿ ಬನ್ನಿ, ಒಳಗಡೆ ಹೋಗೋಣ
ಅಮ್ಮ ನೋಡ್ಬಿಟ್ರಂತೂ ಉಗಿಸ್ಕೊಳ್ಳೋದೇ ಪಕ್ಕ.
ಬನ್ನಿ. ಖುಷಿ, ಮಳೆ ಬತ್ತಲ್ಲ, ಬಂದು ನಿಂತು.
ಬಾ, ಒಂಚೂರು ಬರಲ್ಲ ಅಂತ ನಾನು ಹೇಳ್ತೀನಿ. ನಾನು ಅಮ್ಮಂಗೆ ಫೋನ್ ಮಾಡಿ, ಹಾ ಮಳೇಲಿ ಆಟ ಆಡ್ಸಿದ್ಯಲ್ಲವಾ, ಆಟಾಡ್ಸು, ಐಸ್ ಕ್ರೀಮ್ ಕೊಡಿಸ್ತೀಯಲ್ವಾ, ಐಸ್ ಕ್ರೀಮ್ ಕೊಡ್ಸು ಅಂತ ಬೈಸ್ಕೊಳ್ಳೋದು.
ಹ್ಞೂ.
ಯಾಕಾದ್ರೆ ಹೇಳೋದನ್ನ ನಾನೇ ಬೈಸ್ಕೊತೀನಲ್ಲ ಅನ್ಸುತ್ತೆ.
ಸೊ ನಮ್ಮ ಅಪಾರ್ಟ್ಮೆಂಟು ಎದುರುಗಡೆ ಇರೋ ನಮ್ಮ ಅಪಾರ್ಟ್ಮೆಂಟ್ ಜನಗಳು ನಮ್ಮನ್ನು ನೋಡಿ ಆಡ್ಕೋತಾರೆ. ಏನು ಮಾಡೋಣ, ಈ ಮನೇಲಿರೋರಂತ ಸಾಯ್ತಾರಂತೆ ಗೈಸ್, ಯಾಕೋ ಗೊತ್ತಿಲ್ಲ ಹುರ್ಕೊಂಡು.
ನಮ್ಮ ಅಪಾರ್ಟ್ಮೆಂಟ್
ನಾವು ಏನೇ ಮಾಡ್ರು ನೋಡಿ ನಗಾಡೋದು, ನಮ್ಮನ್ನೇ ನೋಡೋದು.
ನಮ್ಮನ್ನೇ ನೋಡ್ತಾ ಇರ್ತಾರೆ ಫ್ರೆಂಡ್ಸ್, ನಂಗೊಂಥರ ಅನ್ಸುತ್ತೆ.
ಏ ಹ್ಞೂ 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 ನೋಡೋದು ಪರವಾಗಿಲ್ಲ, ನೋಡ್ಬಿಟ್ಟು ನಗಾಡೋದು ಈ ಥರ ಎಲ್ಲ ಮಾಡ್ತಾರೆ. ನೋಡಿ ನಮ್ಮ ಪ್ಲ್ಯಾಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಮಳೆಗಾಲ ಅಲ್ವಾ, ಚೆನ್ನಾಗಿದೆ.
ಅದೆಲ್ಲ ಒಣಗೋಗ್ಬಿಟ್ಟೈತೆ ಕಣ ಒಂದು.
ತುಂಬ ಒಣಗೋಗೋದು ಒಣಗೋದು, ಉಳ್ಕೊಂಡಿದ್ದವು ಚೆನ್ನಾಗಿದ್ದಾವೆ. ತುಳಸಿ ಗಿಡ ಮಾತ್ರ ಒಣಗೋಯ್ತು. ಇನ್ನು ಚಿಕ್ಕ ಗಿಡ ಬೆಳೀತಾ ಇದೆ, ಅದು ನೋಡೋಣ ಬೆಳೆಯುತ್ತಾ ಒಣಗೋಗುತ್ತಾ. ಒಣಗೋದ್ರೆ ಒಂದು ತಂದಾಕ್ತೀವಿ. ನಮ್ಮ ನವಿ ಆರೈಕೆಯಿಂದ ಎಷ್ಟು ಮಟ್ಟಿಗಿದೆ.
ನಮ್ಮನೆ ಆರೈಕೆ, ನಾನೇನು ಪ್ಲ್ಯಾಂಟ್ಗಳೇ ಇಷ್ಟನೇ ಪಡಲ್ಲ. ಅಲ್ಲ, ಒಂದೊಂದು ಮಾತ್ರ ಇಷ್ಟಪಡ್ತೀನಿ, ಮನಿ ಪ್ಲ್ಯಾಂಟ್ ಮಾತ್ರ. ಮನಿ ಪ್ಲ್ಯಾಂಟು, ಅರೇಕಾ ಪ್ಲ್ಯಾಂಟು, ಇನ್ಯಾವುದು ಅಷ್ಟಾಗಿ ಇಷ್ಟಪಡಲ್ಲ.
ಹ್ಞೂ, ಅರೇಕಾ ಅಂದರೆ ಯಾವುದು?
ಇದು
ಹಾಂ, ಗೊತ್ತು.
ನೋಡಿ ಫ್ರೆಂಡ್ಸ್, ಇವಾಗ ತಿಂತಿದ್ದಾರೆ. ಚಪಾತಿ ಎಲ್ಲ ಮಾಡಾಯಿತು, ಇವಾಗ ತಿಂತಾ ಇದ್ದಾರೆ. ನಮ್ಗೆ ಖುಷಿ ಕೊಡಲಿ ಅಂತ ಅಳ್ತಾ ಇದ್ದಾನೆ ನೋಡಿ. ಇಲ್ಲಿ ಕೆಳಗಡೆ ಎಲ್ಲ ಎಸಿದಾನೆ ಎಳ್ದು ಇವನೇನೆ ಹತ್ತಕ್ಕೋಸ್ಕರ. ಹಂಗೆ ಹತ್ತಕ್ಕಾಗಲ್ಲ, ಅಲ್ಲಿ ಹತ್ತೋದು ಹತ್ಬಿಡ್ತಾನೆ, ಇಳಿಯಕ್ಕೆ ಬರಲ್ಲ. ಇವಾಗ ಅಳೋದು.
ಸೂಪರ್ ಆಗಿದೆ ನಿಮ್ಮದು.
ಚೆನ್ನಾಗಿದ್ಯಾ? ನಿಜ
ಮಸಾಲೆ ಇಲ್ಲ, ಸಖತ್ತಾಗಿ ಸ್ಟ್ರಾಂಗ್ ಆಗಿ ಚೆನ್ನಾಗಿದೆ.
ಎಲ್ಲ ಸ್ಟ್ರಾಂಗ್ ಆಯ್ತಾ?
Thank you.
ಎಲ್ಲ ಲೈಟ್ ಆಫ್ ಮಾಡ್ಬಿಟ್ಟು ಇದೊಂದು ಲೈಟ್ ಹಾಕೊಂಡಿದ್ದೀವಿ. ಈ ಲೈಟು ಆಫು, ಆಮೇಲೆ ಈ ದೊಡ್ಡ ಲೈಟ್ ಆಫು. ಈ ದೊಡ್ಡ ಲೈಟ್ ಒಂದೇ ನಮಗೆ ತುಂಬ ಬೆಳಕು ಕೊಡೋದು, ಇನ್ನು ಯಾವ ಲೈಟು ಕೊಡೋಲ್ಲ. ಹೋಗಿ ಈಸ್ಕೊಂಡು ತಿನ್ನಿ ಅಪ್ಪನ ಹತ್ರ.
ಹಾಂ,
ಅಯ್ಯೇ ಖುಷಿ.
ತಿನ್ನಲ್ಲ, ಬಿಸಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮತ್ತೆ ನಿಮಗೆ ಮುಂದಿನ ವ್ಲಾಗ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ನಮ್ಮ ದಿವ ಒಳಗಡೆ ಚಿಂಟು ಟಿವಿ ನೋಡ್ಕೊಂಡೆ ತಿಂತಾ ಇದ್ದಾನೆ, ಅಲ್ಲಿ ಕುತ್ಕೊಂಡು ತಿಂತಾ ಇದ್ದಾನೆ. ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ.
ಪ್ಲೀಸ್ ಎಲ್ಲ ಲೈಕ್ ಮಾಡಿ.
Bye bye, love you, take care.